ಮತದಾನ ಹತ್ತಿರವಾಗುತ್ತಿದ್ದಂತೆ ಚುನಾವಣಾ ಪ್ರಚಾರ ಜೋರಾಗಿದೆ. ಬೆಂಗಳೂರು ಉತ್ತರ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ ಕೃಷ್ಣ ಬೈರೇಗೌಡ ಪರ ಗುರು ಶಿಷ್ಯರು ಒಟ್ಟಾಗಿ ಮತಯಾಚಿಸಿದರು. ಹೆಬ್ಬಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಜಿ ಸಿಎಂ siddaramaiah, ಮಾಜಿ ಪ್ರಧಾನಿ ದೇವೇಗೌಡ ಜಂಟಿ ಪ್ರಚಾರದಲ್ಲಿ ಕಾಣಿಸಿಕೊಂಡ್ರು. ಇದೇ ವೇಳೆ ಸಚಿವ ಜಮೀರ್ ಅಹಮದ್, ಅಖಂಡ ಶ್ರೀನಿವಾಸ್, ಭೈರತಿ ಸಹೋದರರು ಸಾಥ್ ನೀಡಿದ್ರು. ಬಳಿಕ ಮಾತನಾಡಿದ ದೇವೇಗೌಡ ಬಿಜೆಪಿ ವಿರುದ್ಧ ಗುಡುಗಿದ್ರು.
ಮೋದಿ ಮೋದಿ ಅಂತ ಹೇಳ್ತಾರೆ, ಎಲ್ಲಿ ಸಾಧ್ಯ ಮೋದಿಯವ್ರನ್ನ ಎದುರಿಸೋಕೆ? Who is after Mo how can anybody face Modi ಅಂತ ಹೇಳಿ ಈ ಮಾತುಗಳನ್ನು ಹೇಳ್ತಾರೆ. ಈ ಶಕ್ತಿ ಇರೋದು ಮೋದಿಯನ್ನು ಎದುರಿಸಲಿಕ್ಕೆ ನೂರ ಇಪ್ಪತ್ತು ಕೋಟಿ ಜನ ಈ ರಾಷ್ಟ್ರದಲ್ಲಿ ಪ್ರಜಾಪ್ರಭುತ್ವ ಉಳಿಸ್ತಕ್ಕಂಥದ್ರ ಬಗ್ಗೆ ಅವ್ರಿಗಿರೋ ಶಕ್ತಿಯನ್ನು ಮೋದಿಯವರು ಅರ್ಥ ಮಾಡಿಕೊಳ್ಬೇಕು. ಮೋದಿಯವರು ಎಷ್ಟು ಸಾರಿ ಬಂದಿದ್ದಾರೆ ಬೆಂಗಳೂರಿಗೆ, ಏನು ಕೊಡುಗೆ ಕೊಟ್ಟಿದ್ದಾರೆ? ದಯಮಾಡಿ ಪ್ರಶ್ನೆ ಕೇಳ್ತೀನಿ ನಾನು. ಈ ಬೆಂಗಳೂರು ಬೆಳಿಬೇಕಾಗಿದ್ದರೆ ಸುಭದ್ರವಾದ ಆರ್ಥಿಕ ಶಕ್ತಿಯನ್ನು ನಾವು ಈ ಬೆಂಗಳೂರಿನ ಬೆಳವಣಿಗೆಗೆ ಕೊಟ್ಟಿದ್ದರೆ siddaramaiah ರು ಅರ್ಥ ಸಚಿವರಾಗಿದ್ದರು. ಇಬ್ಬರು ಮೋದಿ.
ಎಷ್ಟೇ ಬ್ಯುಸಿ ಇದ್ದರೂ, ಏನೇ ಕೆಲಸಗಳಿದ್ರು ಫಸ್ಟ್ ಹೋಗಿ ಎಲ್ಲರೂ ತಪ್ಪದೆ ಮತ ಚಲಾಯಿಸಿ ಒಳ್ಳೆ ಅಭ್ಯರ್ಥಿನ ಆಯ್ಕೆ ಮಾಡಿ.
ನಮ್ಮ ಸರ್ಕಾರ ನಮ್ಮ ಹಕ್ಕು. ಸೊ ಹಾಗಾಗಿ ಎಂ ಪಿ ಎಲೆಕ್ಷನ್ಸ್ ಬರ್ತಾ ಇದೆ, ನಾನು ವೋಟ್ ಮಾಡ್ತಾ ಇದ್ದೀನಿ, ನೀವು ಸಹ ವೋಟ್ ಮಾಡಿ ಈ ಒಂದು ಜವಾಬ್ದಾರಿನ ಸರಿಯಾಗಿ ನಿಭಾಯಿಸ್ಕೊಳ್ಳಿ. ಟಿ ವಿ ಫೈವ್ ಅಭಿಯಾನದಲ್ಲಿ ನಾನು ಸಹ ಕೈ ಜೋಡಿಸ್ತಾ ಇದ್ದೀನಿ, ನೀವು ಸಹ ಕೈ ಜೋಡಿಸಿ. ಎಲ್ರಿಗೂ ಒಳ್ಳೆಯದಾಗಲಿ.
ಮತ ಚಲಾಯಿಸಿ, ನಮ್ಮ ಮತ ನಮ್ಮ ಹಕ್ಕು. ಇದು ಟಿವಿ ಫೈವ್ ಕಳಕಳಿ.